ನನಸುಗಾರನ ಸ್ವಗತ ಅನ್ನುವ ನಮ್ಮ ರಮೇಶ್ ಅವರ ಆತ್ಮಕಥನ ಇದು. ಇದು ಬಹಳ ಮುಖ್ಯವಾದ ಒಂದು ಆತ್ಮಕಥನ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಒಬ್ಬ ಉದ್ಯಮಿ ಮತ್ತು ಈ ಎಂಜಿನಿಯರಿಂಗು ಈ ಥರದ ಕ್ಷೇತ್ರದಲ್ಲಿ ಪರಿಣಿತಿ ಇರುವಂಥ ಒಬ್ಬ ವ್ಯಕ್ತಿ ಮಾಡುವ ಕನ್ನಡದಲ್ಲಿ ಮಾಡುವ ಬರವಣಿಗೆ ಇದೆಯಲ್ಲ, ಅದು ಬಹಳ ಮುಖ್ಯ. ಈಗ ಕನ್ನಡ ಕನ್ನಡದಲ್ಲಿ ಬರವಣಿಗೆ ಮಾಡಿದವರೆಲ್ಲ ಯಾರು ಅಂದರೆ ನಮ್ಮಂಥ ಕನ್ನಡ ಮೇಷ್ಟ್ರುಗಳು. ಆದರೆ ಎಂಜಿನಿಯರಿಂಗ್ ಫೀಲ್ಡಲ್ಲಿ, ಆರ್ಕಿಟೆಕ್ಚರು ಈ ಥರದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವರು ಅವರ ಅನುಭವಗಳನ್ನು ಕುರಿತು ಕನ್ನಡದಲ್ಲಿ ಬರೆದಾಗ ಭಾಷೆಗೆ ಒಂದು ಶಕ್ತಿ ಬರುತ್ತೆ. ಅದು ನನಗೆ ಭಾಳ ಕುತೂಹಲ ಅಂತ ಅನ್ನಿಸ್ತು. ಮತ್ತು ಅವರ ಆತ್ಮಕಥನ ಬಾಲ್ಯದಿಂದಲೇ ಶುರುವಾಗುತ್ತೆ. ಅದನ್ನು ಓದ್ತಾ ಇದ್ದರೆ ಒಂದು ವಿಶೇಷವಾದಂಥ ಅನುಭವ ಅದು. ಎಲ್ಲರ ಬಾಲ್ಯಗಳು ಒಂದು ರೀತಿಯಲ್ಲಿ ತಳ ಸಮುದಾಯಗಳಿಂದ ಬಂದಂಥ ಹುಡುಗರಿದ್ದಾರಲ್ಲ, ಅವರ ಅಕ್ಷರ ಕಲ್ತಿರ್ಬೋದು, ಜೀವನ ಮಾಡಿದ್ದಿರ್ಬೋದು, ಅನುಭವ ಪಡ್ಕೊಂಡಿದ್ದಿರ್ಬೋದು, ಬೆಂಗಳೂರಿನಂಥ ಒಂದು ಮಹಾನಗರಕ್ಕೆ ಬಂದು ಬದುಕನ್ನು ಕಟ್ಕೊಂಡಿದ್ದಿರ್ಬೋದು. ಇದೆಲ್ಲವೂ ಕೂಡ ಕುತೂಹಲಕರವಾಗಿರುವಂಥ ಅಂಶಗಳು. ಇದು ಬೇರೆಯವರಿಗೆ ಪ್ರೇರಣೆ ಕೊಡುತ್ತೆ. ಇನ್ನೊಬ್ಬ ಯಾರಾದರೂ ಈ ಆತ್ಮಕಥನವನ್ನು ಓದಿದರೆ ಅವನು ಇನ್ಸ್ಪೈರ್ ಆಗ್ತಾನೆ. ಹೇಗೆ ಒಬ್ಬ ಸಾಧಕನಾಗಿ ಬದಲಾಗಬಹುದು, ಬೆಳೀಬೋದು ಅನ್ನುವಂಥದ್ದನ್ನು ಈ ಕಾಲದ ತರುಣರು ಅರ್ಥ ಮಾಡ್ಕೋಬೇಕು ಅಂದರೆ ರಮೇಶ್ ಅವರ ಈ ನನಸುಗಾರನ ಸ್ವಗತ ಅನ್ನುವ ಆತ್ಮಕಥನವನ್ನು ಓದಬೇಕು. ಎಷ್ಟು ಇದೊಂದು ಜೀವನದ ತಾತ್ವಿಕತೆಯನ್ನು ಕಟ್ಟಿಕೊಡುವ ಕೃತಿ ಅಂತ ನನಗನ್ನಿಸ್ತದೆ. ಬದುಕು ಅಂತಂದರೆ ಏನು, ಹೆಂಗೆ ಬದುಕಬೇಕು, ಯಾವ ರೀತಿಯಾಗಿ ತನಗೆ ಎದುರಾಗುವ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು, ಇದೆಲ್ಲವನ್ನು ರಮೇಶ್ ಈ ಕೃತಿಯಲ್ಲಿ ಬರೆದಿದ್ದಾರೆ.
ನನಸುಗಾರನ ಸೊಗತ ಸಾನಾ ರಮೇಶ್ ಅವರ ಆತ್ಮಕತೆ. ಇದೊಂದು ಪ್ರಾಮಾಣಿಕವಾದ ಆತ್ಮಕತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಎಲ್ಲೂ ಅವರು ಅವರನ್ನು ಅವರು ಆತ್ಮರತಿ ಆಗಲಿ ಆತ್ಮ ಮರುಕ ಆಗಲಿ ನಾವೆಲ್ಲೂ ಕಾಣಲ್ಲ. ಯಾಕೆಂದರೆ ಅದರಲ್ಲಿ ಮೂರು ತಲೆಮಾರಿನ ಚಿತ್ರಣ ಇದೆ. ಅವರ ತಾತನ ಒಂದು ವ್ಯಕ್ತಿತ್ವದಿಂದ ಹಿಡಿದು ಇವರ ಮಗಳವರೆಗೂ ಹರಿದು ಬಂದಿದೆ. ಅಂದರೆ ಮೂರು ತಲೆಮಾರುಗಳು ಹೇಗೆ ಬದುಕಿ ಬಾಳಿದವು, ಬಾಳ್ತಾ ಇದ್ದಾರೆ ಅನ್ನೋದು. ಆಮೇಲೆ ಯಾವುದೇ ಒಬ್ಬ ಯುವಕ ಯುವತಿ ಬೆಂಗಳೂರಿಗೆ ಒಂದು ಕೆಲಸ ಹುಡುಕೊಂಡು ಒಂದು ಪದವಿಯನ್ನು ಹಿಡ್ಕೊಂಡು ಬಂದಾಗ ಅವರಿಗೆ ತಕ್ಷಣ ಬೆಂಗಳೂರು ಅನ್ನೋದು ಒಂದು ದೊಡ್ಡ ಬೆರಗು ಆಗಿರುತ್ತೆ. ಇಲ್ಲಿ ನಾನು ಬದುಕ್ತೀನಾ ಇಲ್ವಾ, ಇಲ್ಲಿ ನಂಗೆ ಕೆಲಸ ಸಿಗುತ್ತಾ ಇಲ್ವಾ. ಅದರಲ್ಲೂ ಹಳ್ಳಿಗಾಡಿನಿಂದ ಬರೀ ಕನ್ನಡ ಮಾಧ್ಯಮದಿಂದ ಓದಿ ಬಂದವ್ರಿಗಂತೂ ಇನ್ನೂ ಇಂಗ್ಲೀಷ್ ಅನ್ನೋದೇ ಬಹಳ ದೊಡ್ಡ ಶತ್ರು ಆಗಿ ಕಾಡ್ತಾ ಇರುತ್ತೆ. ಅಯ್ಯೋ ಇಂಗ್ಲೀಷ್ ನಂಗೆ ಮಾತಾಡೋಕ್ಕೆ ಬರಲ್ಲ ಅಂತೆಲ್ಲ. ಬಟ್ ಅಷ್ಟೆಲ್ಲ ಹಿನ್ನಡೆಗಳ ಮಧ್ಯೆ ಕೂಡ, ಹಿಂಜರಿಕೆಗಳ ಮಧ್ಯೆ ಕೂಡ ಒಬ್ಬ ವ್ಯಕ್ತಿ ಸಾಧನೆಯನ್ನು ಮಾಡಬಹುದು ಅಂತೇಳಿ ತೋರಿಸ್ಕೊಟ್ಟಂಥವ್ರು ಗುಹಾಂತರ ಮತ್ತು ಶಿಲಾಂಧ್ರ ಇವುಗಳ ನಿರ್ಮಾತೃ ನಮ್ಮ ಸಾನಾ ರಮೇಶ್ ಅವರು. ಈ ಕೃತಿಯನ್ನು ಎಲ್ಲ ಕನ್ನಡಿಗರು ಓದಲೇಬೇಕು. ಆಮೇಲೆ ಅದರಲ್ಲೂ ಮುಖ್ಯವಾಗಿ ಯುವಕ ಯುವತಿಯರು ಓದಬೇಕು, ಕನ್ನಡ ಮಾಧ್ಯಮದಲ್ಲಿ ಓದಿರುವಂಥ. ಆಮೇಲೆ ಇತ್ತೀಚೆಗಷ್ಟೇ ಮೊನ್ನೆ ಕನ್ನಡ ಮಾಧ್ಯಮದಲ್ಲಿ ಓದಿದಂಥ ಹುಡುಗಿ ಎಸ್ ಎಸ್ ಎಲ್ ಸಿಯಲ್ಲಿ ಟಾಪ್ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ಸೊ ಇವೆಲ್ಲವೂ ನಮಗೆ ಬೆಳಕನ್ನು ತಂದುಕೊಡುವಂಥ, ಸರ್ಕಾರಿ ಶಾಲೆಗಳು ಮುಚ್ತಾ ಇರುವಂಥ ಸಂದರ್ಭದಲ್ಲಿ ಈ ಇಂತಹ ವ್ಯಕ್ತಿತ್ವಗಳು ನಿಜಕ್ಕೂ ಜನರಿಗೆ ದಾರಿದೀಪವಾಗಿ, ಕೈದೀಪವಾಗಿ ನಮ್ಮೆದುರು ಇವೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ನನ್ನ ಮನಸ್ಸಿನ ಸ್ವಗತ, ನನ್ನ ನನ್ನ ಈ ಜೀವನದ ಉದ್ದಗಲಕ್ಕೂ ನನಗೆ ಪ್ರೇರಣೆ ಆದ ಜನಗಳನ್ನು ನೆನೆಯುತ್ತಾ ಅವ್ರ ಮೂಲಕ ನಾನು ಏನು ಕಲಿತೆ, ಆ ನಂತರ ನಾನು ಏನೇನು ಹೆಜ್ಜೆಗಳನ್ನು ಇಟ್ಟೆ, ಈ ಹೆಜ್ಜೆ ಇಡಬೇಕಾದ್ರೆ ನನ್ನ ಹಿಂದೆ ಬರೋವ್ರಿಗೂ ಏನಾದ್ರು ಒಂದು ಅದೇ ಮಾರ್ಗಗಳು ಸಿಗ್ಬೋದು ಅಥವಾ ಇನ್ನೊಂದು ದಾರಿಗೆ ಬೆಳಕಾಗ್ಬೋದು ಅನ್ನೋ ಒಂದು ಸಣ್ಣ ಉದ್ದೇಶ ಇಟ್ಕೊಂಡು ಬರೆದಿದ್ದೀನಿ. ಈ ನನಸುಗಾರನ ಸ್ವಗತದಲ್ಲಿ ನನ್ನ ಹಳ್ಳಿಯ ಸೊಗಡು, ಹಳ್ಳಿಯ ಜನಜೀವನ ಶೈಲಿ, ಆ ನಂತರ ಮಲೆನಾಡಿನ ಸೊಬಗು, ಅಲ್ಲಿಯ ಸ ಪರಿಸರದ ವೈಭವ, ಇವೆಲ್ಲವೂ ನನ್ನನ್ನು ಅವತ್ತೇ ಒಬ್ಬ ಆರ್ಕಿಟೆಕ್ಟಾಗಿ, ಒಬ್ಬ ಕಲಾವಿದನಾಗಿ ರೂಪಿಸಿತ್ತು. ಆದ ನಂತರ ನಾನು ಬೆಂಗಳೂರಿಗೆ ಬಂದಾಗ ಅದು ಕೆಲವಾರು ಜನಗಳಿಂದ ಅದು ಮಾರ್ಗದರ್ಶನಕ್ಕೆ ಸಿಕ್ಕು ಅದೊಂದಕ್ಕೆ ಒಂದು ರೂಪ ಸಿಕ್ಕಿದಂಗೆ ಆಯಿತು. ಆ ರೂಪ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ಉದ್ಯಮಿಯಾಗಿ, ಕವಿಯಾಗಿ, ಲೇಖಕನಾಗಿ ನನ್ನನ್ನು ಇಲ್ಲಿ ನಿಲ್ಲಿಸಿದೆ. ಆ ಮನ ಮನಸ್ಸಿನ ಭಾವವನ್ನು, ಸ್ವಗತವನ್ನು ನನಗೆ ನಾನೇ ಹೇಳ್ಕೊಂಡಾಗ ಬರೆದಿದ್ದೀನಿ. ಇದು ಯಾವುದೋ ಒಂದು ನೆಕ್ಸ್ಟ್ ಜನ್ರೇಷನ್ಗೆ ಹೆಲ್ಪ್ ಆಗ್ಬೋದು ಅಥವಾ ಮಾರ್ಗದರ್ಶನ ಆಗ್ಬೋದು ಅನ್ನೋ ಉದ್ದೇಶ. ಇನ್ಯಾವುದೋ ಅತಿಯಾದ ಒಂದು ಒಂದು ಆಸೆಗಳೇನಿಲ್ಲ.
ನಿಮ್ ನಿಮಗೆ ಪುಸ್ತಕ ಬರಿಬೇಕಾ ಏನು ಹೆಂಗೆ ಅನಿಸುತ್ತೆ ಸರ್?
ವಂದನೆ.
ಹೇಗೆ ನಿಮ್ಮದು ಎಕ್ಸ್ಪೀರಿಯನ್ಸ್?
ನನಗದೇ ನಾನು ಮೊದಲೇ ನಾನು ಭಾಷಣದಲ್ಲಿ ಹೇಳ್ದಾಗೆ ನಾನು ಆತ್ಮಕಥೆ ಬರೀಬೇಕೋ ಬೇಡವೋ ಅನ್ನೋದೇ ಒಂದು ದ್ವಂದ್ವ ಇತ್ತು. ಈ ದ್ವಂದ್ವವನ್ನು ಬದಿಗಿಟ್ಟು ನನ್ನ ನೆನಪುಗಳು ಕೊನೆಗೆ ನಶಿಸಿ ಹೋಗೋದಕ್ಕಿಂತ ಅದನ್ನು ಈಗಲೇ ದಾಖಲೆ ಮಾಡೋದು ಒಳ್ಳೇದಂತ ಹೇಳ್ಬಿಟ್ಟು ನನಗೆ ಮಾರ್ಗದರ್ಶಕರಾದ ಎಷ್ಟೋ ಜನಗಳನ್ನು ನಾನು ನೆನೆಲೇಬೇಕಾದ ಒಂದು ಈ ನನ್ನ ಸಂದರ್ಭಕ್ಕೆ, ಈ ಈ ಹಂತಕ್ಕೆ ನಾನು ಅವ್ರನ್ನ ಇದರಲ್ಲಿ ಮೆನ್ಷನ್ ಮಾಡಿ ಬರೆದಿದ್ದೀನಿ. ಅವರಿಂದ ಒಂದು ರೂಪುಗೊಂಡು ಈ ನನಸುಗಾರ ಆಗಿದ್ದೀನಿ. ಕನಸುಗಳು ಎಷ್ಟೇ ಇರಲಿ, ನನಸಾಗೋ ಹೊರತು ಅದು ಪೂರ್ಣಿ ಪರಿಪೂರ್ಣ ಅಲ್ಲ. ಹಾಗಾಗಿ ಆ ನನಸುಗಾರ ಆಗಲಿಕ್ಕೆ ಕಾರಣ ಯಾರು ಅಂತ ಹೇಳಲಿಕ್ಕೆ ನಾನು ಬಯಸ್ತಿದ್ದೀನಿ.
ಯಾವುದೋ ಆತ್ಮಕತೆ ನಾವು.
ಹಾಂ, ನಾನು ಅನ್ನೋದು ಒಂದೇನಾದರೂ ಒಂದು ಸಾಧನೆ ಆಗಬೇಕು ಅಂದರೆ ಅದು ಒಂದು ಹಂತದ ಶ್ರಮ, ಒಂದು ಹಂತದ ಇದಕ್ಕೆ ಒಂದು ಮೇಲಕ್ಕೆ ತಂದು ನಿಲ್ಲಿಸುತ್ತೆ. ಒಂದು ಅದೊಂಥರ ಜಂಪಿಂಗ್ ಪ್ಯಾಡ್ ಥರ. ಆ ಪ್ಯಾಡನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಭಾರಿ ಇಂಪಾರ್ಟೆಂಟು. ಆ ನಂತರ ಅವನು ಎಷ್ಟು ಜಂಪ್ ಮಾಡ್ದ ಅನ್ನೋದೇನು ಅಂಥ ದೊಡ್ಡ ದಾಖಲೆ ಆಗಲ್ಲ. ನಾನು ಅದಕ್ಕೆ ಹೇಳಿದಾಗೆ ಸೊನ್ನೆಯ ಎಡಭಾಗದಲ್ಲಿ ಒಂದು ಗೆರೆ ಎಳೆಯೋದು ದೊಡ್ಡ ಸಾಧನೆ. ಆ ನಂತರ ಬಲಭಾಗದಲ್ಲಿ ಸೊನ್ನೆಗಳು ಸೇರಿಸೋದು ದೊಡ್ಡ ಸಾಧನೆ ಅಲ್ಲ. ಅದು ಯಾರೋ ದೊಡ್ಡವನಾದ, ಅವನೇನೋ ಬೆಳೆದ ಅನ್ನೋ ಮಾತಿಗೆ ಬಂದ್ಬಿಡುತ್ತೆ. ಒಂದು ಆ ಚಿಕ್ಕಂದಿನ ವಯಸ್ಸಿನಿಂದ ಒಂದು ಸುಪ್ತಮನ ಅಂದರೆ ಅಂತರ್ಮುಖಿ ನಾನು ಹೆಚ್ಚಿಗೆ ಆ ಭಾವನೆಯಿಂದ ಬಂದವನು ಒಬ್ಬ ಉದ್ಯಮಿಯಾಗಿ ಒಬ್ಬ ಒಂದು ಮಟ್ಟಕ್ಕೆ ನಿಂತಿದ್ದೀನಿ ಅನ್ನೋದು ನನ್ನ ರೀತಿಯಲ್ಲಿ ನಂದೊಂದು ಒಂದು ಪ್ರಯತ್ನ. ಈ ನಂತರದ ಮುಂದೆ ನಾನು ಎಷ್ಟು ಬೆಳೆದೆ ಅನ್ನೋದು ಅದೇನು ದೊಡ್ಡ ಕಥೆ ಏನಲ್ಲ. ಅದಕ್ಕೋಸ್ಕರ ಇದು ಸೂಕ್ತವಾದ ಟೈಮ್ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಓಲ್ಡ್ ಏಜಿಗೆ ನಾನು ಬರಿಬೇಕಂದ್ರೆ ನನಗೆ ಮರ್ತೋಗ್ಬಿಟ್ಟಿದ್ರೆ ಕಷ್ಟ.
ಅದಕ್ಕಾಗಿ ನಾನು ಈ ವಯಸ್ಸಿನಲ್ಲೇ ಅದನ್ನು ಮುಗಿಸ್ಬಿಟ್ಟಿದ್ದೀನಿ. ಇನ್ನು ನಾನು ಮರೆತರೂ ಅದು ಬುಕ್ಕಲ್ಲಿರುತ್ತೆ. ಒಂದನೇ
ಸರ್, ಯುವಕರಿಗೆ ಏನು ಸರ್ ಮೆಸೇಜ್ ಮತ್ತೆ?
ಯುವಕರಿಗೆ ನಾನು ಹೇಳೋದಿಷ್ಟೇ, ಕನಸು ಬಲವಾಗಬೇಕು. ಕನಸು ಬಲವಾಗಬೇಕು ಅಂದರೆ ಅದು ನನಸು ಆಗೋಗ್ಬಿಟ್ಟಿದೆ ಅನ್ನೋಷ್ಟು ಬಲವಾಗಬೇಕು. ಆಮೇಲೆ ಇನ್ನೊಂದು, ಆ ಕನಸು ನಂದೇ ಸರಿ ಅನ್ನೋ ಮಂತದ ಕನಸು ಆಗಬಾರ್ದು. ಎಷ್ಟೋ ಜನ ಹೇಳಿದ ಅಭಿಪ್ರಾಯಗಳನ್ನು ತುಲನೆ ಮಾಡಬೇಕು. ನಮ್ಮೊಳಗಡೆ ಒಬ್ಬ ಲಾಯರ್ ಇರಬಾರ್ದು, ನಮ್ಮೊಳಗಡೆ ಒಬ್ಬ ಜಡ್ಜ್ ಇರಬೇಕು. ಆ ಜಡ್ಜು ಎಲ್ಲರ ಮಾತನ್ನು ಕೇಳಿ ಒಳ್ಳೇದೇನು ಅನ್ನೋದು ಆರಿಸ್ಕೊಳೋದು ಗೊತ್ತಿರುತ್ತೆ ಜಡ್ಜಿಗೆ. ಲಾಯರ್ಗೆ ಅದು ಗೊತ್ತಿರಲ್ಲ. ಲಾಯರ್ಗೆ ಅವನ ಕಕ್ಷಿದಾರನ್ನೇ ರೈಟ್. ಆ ಥರ ಡಿಫೈನ್ ಮಾಡಿ ಎಷ್ಟೋ ಜನ ಸೋತ್ಬಿಟ್ಟಿದ್ದಾರೆ. ಎಷ್ಟೋ ಜನ ಮಾಡೋ ಪ್ರಯತ್ನ ನಾನು ಫೇಲ್ ಆದೆ ಅಂತ ಹೇಳೋದೇ ಆ ರೀಸನ್ಗೆ. ಅವರು ಲಾಯರ್ ಆಗಿಬಿಟ್ಟಿರ್ತಾರೆ, ಜಡ್ಜ್ ಆಗಬೇಕು.
ಜಡ್ಜ.
ಆಗ ಅವನ ತಪ್ಪನ್ನು ಅವನ ಕಟಕಟಿನಲ್ಲಿ ನಿಲ್ಲಿಸಿ ಕೇಳೋವಷ್ಟು ಮನಸ್ಥಿತಿ ಬೆಳೆಯುತ್ತೆ. ಆವಾಗ ಅವನ ಕನಸು ಸರಿನೋ ತಪ್ಪೋ ಅನ್ನೋ ತೀರ್ಮಾನ ಮೊದಲೇ ಆಗಿಬಿಟ್ಟಿರುತ್ತೆ. ಅದು ಅದಕ್ಕೋಸ್ಕರ ಅದು ಫೇಲ್ ಆಗಲ್ಲ, ಅದು ಸಕ್ಸಸ್ ಆಗುತ್ತೆ. ಸೊ ಇದು ಭಾರಿ ಇಂಪಾರ್ಟೆಂಟ್. ಸೇಮ್ ಕ್ವಾಲಿಫಿಕೇಷನ್ ಆದ್ರೂ ಅವ್ನು ಜಡ್ಜ್ ಆಗೋದು ಭಾರಿ ಇಂಪಾರ್ಟೆಂಟು ಲಾಯರ್ಗಿಂತ. ಇದು ನನ್ನ ಅನುಭವ ಅನುಭವ.
ನನಸುಗಾರನ ಸ್ವಗತ ಸಾನಾ ರಮೇಶ್ ಅವರು ತಮ್ಮ ಆತ್ಮಕಥನವನ್ನು ದಾಖಲಿಸಿದ್ದಾರೆ. ಇದು ಕನ್ನಡದಲ್ಲಿ ಆತ್ಮಕಥೆಗಳ ಸಾಲಿಗೆ ಇದೊಂದು ಸೇರಿಕೊಳ್ಳುತ್ತದೆ. ಬಹಳ ಮುಖ್ಯವಾಗಿ ಆತ್ಮರತಿ ಅಥವಾ ಆತ್ಮ ಮರುಕ, ತಮ್ಮನ್ನು ತಾವು ವಿಕ್ಟಿಮೈಸ್ ಮಾಡಿಕೊಂಡು ಬರೋದಕ್ಕಿಂತ ಇದು ಭಿನ್ನವಾದಂತಹ ಆತ್ಮಕಥೆಯಾಗಿ ನನಗೆ ಕಾಣಿಸ್ತದೆ. ಯಾಕೆ ಅಂತಂದರೆ ಒಬ್ಬನ ಆತ್ಮಕಥೆಯ ಜೊತೆ ಜೊತೆಗೆ ಅವರ ಕುಟುಂಬ, ಅವರು ಬೆಳೆದಿರುವಂತಹ ಪರಿಸರ, ಅವರ ಸಂಸ್ಕೃತಿ, ಅವರ ಪ್ರಾದೇಶಿಕ ಪ್ರಭಾವಗಳು ಎಲ್ಲವನ್ನು ಕೂಡ ಇವರು ಕಟ್ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸಾಧಾರಣವಾದಂತಹ ಆಡು ಮೇಯಿಸುವ ಹುಡುಗನಾಗಿ ಮತ್ತು ಅಂತಹ ಮನೆಯ ವಾತಾವರಣದಲ್ಲಿ ಇದ್ದವರು ನಂತರ ಒಂದು ಇನ್ನೂರು ರೂಪಾಯಿ ಜೋಬ್ನಲ್ಲಿ ಇಟ್ಟುಕೊಂಡು ಬೆಂಗಳೂರಿಗೆ ಬಂದವರು ಜಸ್ಟ್ ಆರ್ಡಿನರಿ ಒಂದು diploma degree hold diploma holder ಆಗಿದ್ದುಕೊಂಡು ವಾಸ್ತುಶಿಲ್ಪಿಯಾಗಿ ಬದಲಾಗಿ ಉದ್ಯಮಿಯಾಗಿ ಸಿರಿ, ಜರಿ, ಶಿಲಾಂಧ್ರ, ಗುಹಾಂತರ ಈ ರೀತಿಯ ರೆಸಾರ್ಟ್ಗಳನ್ನು ಮಾಡಿ ಎಷ್ಟರ ಮಟ್ಟಿಗೆ ತಮ್ಮನ್ನು ತಾವು ಒಂದು ರೀತಿಯಲ್ಲಿ ಅವಲೋಕಿಸಿಕೊಳ್ಳೋದು ಮತ್ತು ಎಕ್ಸ್ಪ್ಲೋರ್ ಮಾಡಿಕೊಳ್ಳೋದು, ತಮ್ಮ ಸಾಮರ್ಥ್ಯವನ್ನು, ತಮ್ಮ ಪರಿಕಲ್ಪನೆಗಳನ್ನು, ಇವುಗಳನ್ನು ಹೇಗೆ ನನ್ನ ಸಾಕಾರಗೊಳಿಸ್ಕೊಳ್ಳೋದು, ಇದನ್ನೆಲ್ಲವನ್ನು ಕೂಡ ಇದರೊಳಗಡೆ ಸ ಪ್ರಭಾವಶಾಲಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ಎಸ್ಪೆಷಲಿ ಯಂಗ್ ಆಂಟರ್ಪ್ರೈನರ್ಸ್ ಇರ್ತಾರಲ್ಲ, ಉದ್ಯಮದಲ್ಲಿ ಆಸಕ್ತಿ ಉಳ್ಳಂತಹ ಯುವ ಉದ್ಯಮಿಗಳಿಗೆ ಇದೊಂದು ರೀತಿಯಲ್ಲಿ ದಿಕ್ಸೂಚಿಯಾಗಬಹುದು ಅಂತ ನನಗನ್ನಿಸ್ತದೆ.
ಒಂದು ಕಡೆಗೆ ಕೆಲಸ ಮಾಡೋಣ, ಆಳಾಗಬಲ್ಲವನೇ ಅರಸಾಗುವ ಅಂತ ಅನ್ನುವಂತಹ ಈ ವಿಷಯ ಇವರು ತಮ್ಮ ಜೀವನದಲ್ಲಿ ನಿರೂಪಿಸ್ಕೊಳ್ತಾ ಹೋಗ್ತಾರೆ.
ಸಾಕಪ್ಪ.
ಬೇರೆಯವರ ಕೆಳಗೆ ಕೆಲಸ ಮಾಡ್ತಾ ಮತ್ತು ಅದರಲ್ಲಿ ನಿಷ್ಠೆ ಮತ್ತು ಹೊಣೆಗಾರಿಕೆಯನ್ನು ಹೊತ್ತುಕೊಂಡು ಗೋಯಿಂಗ್ ಎಕ್ಸ್ಟ್ರಾ ಮೈಲ್ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಹೇಗೆ ಅದನ್ನು ಸಾಕಾರಗೊಳಿಸ್ಕೊಂಡ್ರು ಅಂತ ಅನ್ನುವ ವಿಷಯಗಳನ್ನು ಇದರೊಳಗಡೆ ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ನನಸುಗಾರನ ಸ್ವಗತ ಯುವ ಉದ್ಯಮಿಗಳಿಗೆ ಒಂದು ಮಾರ್ಗದರ್ಶನವಾಗತ್ತೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ಉದ್ಯಮಿ ಹಾಗೆ ಯುವ ಲೇಖಕ ರಮೇಶ್ ಸಾನಾ ರಮೇಶ್ ಅವರ ಆತ್ಮಕಥೆ ಇವತ್ತು ಬಿಡುಗಡೆ ಸಮಾರಂಭ ಕನ್ನಡ ಪರಿಷ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ಕೂಡ ಇವತ್ತು ನಡೀತು. ವಿಶೇಷವಾಗಿ ಸಾನಾ ರಮೇಶ್ ಅವರು ಒಂದು ಉದಯೋನ್ಮುಖ ಬರಹಗಾರ ಅಲ್ದ ಅಲ್ಲದೇ ಕೂಡ ಸಾಕಷ್ಟು ಸಾಹಿತ್ಯದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದರು. ಇವತ್ತು ಅವರ ಜೀವನದ ಅನುಭವವನ್ನು ಒಳಗಿರ್ತಕ್ಕಂಥ ಒಂದು ಕಥನವನ್ನು, ಆತ್ಮಕಥನವನ್ನು ಕೂಡ ಇವತ್ತು ಬಿಡುಗಡೆಗೊಳಿಸಿದ್ದಾರೆ. ನನಸ ನನಸುಗಾರನ ಸ್ವಗತ ಅಂತಕ್ಕಂಥ ಒಂದು ಪುಸ್ತಕವನ್ನು ಕೂಡ ಇವತ್ತು ಬಿಡುಗಡೆಗೊಂಡಿದೆ. ಇದು ವಿಶೇಷವಾಗಿ ಇವತ್ತು ಸಾಯಿ ನಾಟಕಕಾರರಾಗಿರ್ತಕ್ಕಂತಹ ಎಲ್ ಎನ್ ಮುಕುಂದರಾಜ್ ಅವರು ಪುಸ್ತಕವನ್ನು ಬಿಡುಗಡೆಗೊಳಿಸಿದರು. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾಟಕಕಾರರು ಹಾಗೆಯೇ ಸಾಹಿತ್ಯ ಆಗಿರ್ತಕ್ಕಂಥ ಯೋಗ ಮಾಸ್ಟರ್ ಯೋಗೇಶ್ ಯೋಗೇಶ್ ಮಾಸ್ಟರ್ ಆಗಿರ್ಬೋದು, ಹಾಗೆಯೇ ಲೇಖಕಿ ಆಗಿರ್ತಕ್ಕಂಥ ವಸುಂಧರಾ ಭೂಪತಿ ಆಗಿರ್ಬೋದು, ಹೀಗೆ ಅನೇಕ ಸಾಹಿತಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಒಟ್ಟಾರೆಯಾಗಿ ಒಂದು ನನಸುಗಾರನ ಸ್ವಗತ ಅಂತಕ್ಕಂಥ ಒಂದು ಆತ್ಮಕಥನ ಕೂಡ ಒಂದು ಯುವ ಜನತೆಗೆ ಮಾದರಿ ಅಂತಕ್ಕಂಥದ್ದನ್ನು ಹೇಳ್ಬೋದಾಗಿದೆ. ಯುವಕರಿಗೆ ಒಂದು ಮಾರ್ಗದರ್ಶನ ನೀಡ್ತಕ್ಕಂಥ ಪುಸ್ತಕ ಅಂತ ಹೇಳ್ಬೋದಾಗಿದೆ.
ಹಣವೆಲ್ಲ ಕೈ ಸೇರಿ ಆಗ ಕೆಲಸ ಮಾಡತೊಡಗುತ್ತೇನೆ ಎಂದರೆ ಬೀಜವಿಲ್ಲದೆ ತಾಯಿಗೆ ಸೂಲಗಿತ್ತಿ ನೆರವಾಗುವಳು, ಆದರೆ ಸೂಲಗಿತ್ತಿಯೇ ಮಗುವನ್ನು ಸೃಷ್ಟಿಸಿಕೊಡಲಾರಳು. ಅರ್ಥ ಆಯ್ತಲ್ವಾ? ಮುಂದೆ ಕೇಳ್ತಾರೆ, ಹಣ ಸೂಲಗಿತ್ತಿ. ಇಲ್ಲಿ ಇಲ್ಲಿ ಕೆಲವರು ಇರ್ಬೋದು, ಆದರೆ ಈ ಪುಸ್ತಕದ ಆರ್ಕಿಟೆಕ್ಚರ್ ಇದನ್ನು ಕಂಪನಿಯನ್ನು ನಡೆಸ್ತಾ ಇರ್ತಾರೆ. ಡಿಪ್ಲೊಮಾ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.